ಬೈಲಕೂರ ಶ್ರೀ ಬೈಲಾದ್ರೇಶ್ವರ ಜಾತ್ರಾ ಮಹೋತ್ಸವ ಗಮನ ಸೆಳೆದ ಜಬರಿ ಮೆರವಣಿಗೆ, ಕೊಂಡ ತುಳುಕಿಸುವುದು. ಮುದ್ದೇಬಿಹಾಳ ತಾಲೂಕಿನ ಬೈಲಕೂರ ಗ್ರಾಮದಲ್ಲಿ ಶ್ರೀ ಬೈಲಾದ್ರೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಮೂರು ದಿನಗಳ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಕೃತಾರ್ಥರಾದರು. ಜಾತ್ರಾ ಮಹೋತ್ಸವದ ವೈಶಿಷ್ಟ್ಯಗಳ ಕುರಿತು ಊರಿನ ಹಿರಿಯರಾದ A S Koti, S B Nargal, A B Malagoudar ಹಾಗೂ ಜಗದೀಶ್ ಪಂಪಣ್ಣವರು ವಿವರಿಸಿದರು.
ಬೈಲಕೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಬೈಲಾದ್ರೇಶ್ವರ ಜಾತ್ರೆ ಇದ್ರೆ ಪಾಡ್ಯದ ಮರುದಿವಸ ಇದ್ರೆ ವಿಜೃಂಭಣೆಯಿಂದ ನಡೀತಾ ಇದೆ. ಮುದ್ದೇಬಿಹಾಳದ ಇದ್ದ ಹದಿನೆಂಟು ಕಿಲೋಮೀಟರ್ ವ್ಯಾ ದೂರದಲ್ಲಿ ಇರ್ತಾ ಇದೆ. ಪ್ರತಿ ದಿವಸ ಇದ್ದರೆ ಮನರಂಜನೆ ಕಾರ್ಯಕ್ರಮಗಳು ಕೂಡ ಇರ್ತಾ ಇದ್ದಾವೆ. ಹಾಗೂ ಇದ್ದರೆ ವರ್ಷದಿಂದ ವರ್ಷಕ್ಕೆ ಇದ್ದರೆ ಭಕ್ತರ ಸಂಖ್ಯೆ ಇದ್ದರೆ ಹೆಚ್ಚಾದಕ್ಕೋಸ್ಕರ ಇಲ್ಲಿದ್ದರೆ ಏನಾಗಿದೆ, ಸ್ಥಳದ ಅಭಾವ ಕೂಡ ಇದ್ದರೆ ಭಾಳ ಇದ್ದರೆ ಕಾಣಿಸ್ತಾ ಇದೆ. ಭಕ್ತರ ಸಂಖ್ಯೆ ಯಾಕೆ ಹೆಚ್ಚಾಗೈತೆ ಅಂತಂದ್ರೆ, ಭಕ್ತರು ಇದ್ರೆ ಏನು ಬೇಡ್ಕೊಂಡಿದ್ದಾರೆ ಆ ಬೇಡಿಕೆಗಳಿದ್ದು ಈಡೇರೋದಕ್ಕೋಸ್ಕರ ಪ್ರತಿ ವರ್ಷ ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯದಿಂದ ಕೂಡ ಇದ್ದರೆ ಇಲ್ಲಿ ಇದ್ರೆ ಪಾದಾರ್ಪಣೆಯನ್ನು ಕೂಡ ಇದ್ದರೆ ಮಾಡ್ತಾ ಇದ್ದಾರೆ.
ನಗಾರಿ ನಮ್ಮ ಊರಿನಲ್ಲಿ ಇಬ್ಬರದು ಬಾವಿದೆ. ಈ ನಮ್ಮ ಸಿದ್ದರಾಮಪ್ಪ ಸರ್ ಮನೆಯಿಂದ ಒಂದು ನಗಾರಿ ಬರ್ತದೆ. ಇನ್ನೊಬ್ಬರು ಹನುಮಪ್ಪ ಮಸ್ತರ್ ಅಂತೇಳಿ ಅಂತಕ್ಕಂಥವ್ರ ಮನೆಯಿಂದ ಎರಡು ನಗಾರಿಗಳು ಅವ್ರ ಬಾಬದವು. ಅವ್ರವ್ರ ಮನೆಯಲ್ಲೇ ಆ ನಗಾರಿಗಳು ಪೂಜಿಸಲ್ಪಡ್ತಾವು. ಆ ಪ್ರತಿ ಜಾತ್ರೆ ಮತ್ತು ಏನಾದರೂ ಈ ಪ ಮಾರುತೇಶ್ವರನ ಒಂದು ಉತ್ಸವ ಇದ್ರೆ ಆ ನಗಾರಿಗಳು ಬರ್ತಾವು. ಆ ನಗಾರಿಗಳ ವಿಶೇಷತೆ ಅಂದ್ರೆ ಅವು ಚರ್ಮದ ಈ ದನದ ಚರ್ಮದಿಂದ ಮಾಡಲ್ಪಟ್ಟಿರ್ತದೆ. ಅದು ಪ್ರತಿ ನಾವು ಚಿಕ್ಕವರಿರಕಲೆ ಬಹಳ ಹಿಂದಿನ ಕಾಲದಿಂದಲೂ ಕೂಡ ಆ ಹಡಗಲಿಯಿಂದ ಅವ್ರದ್ದು ಬಾಬು ಬರ್ತದೆ, ನಮ್ಮ ಕೊಂಡ ತುಳ್ಕೊತ್ತ.
ಅವರು ಬಾಬು ಬರ್ತಾನ ನಮ್ಮ ಊರು ಕೊಂಡ ತುಳ್ಕೋದಿಲ್ಲ, ಅವ್ರು ಬರಲೇಬೇಕು. ಬರ ಬರ್ತನ ನಾವು ಅಲ್ಲಿ ಕಾಯ್ಕೊಂತ ನಿಂತಿರ್ತೀವಿ. ಅವ್ರು ಬಂದ ನಂತರ ನಮ್ದು ಓಕಳಿ ಆ, ಇದು ಆಗ್ತದೆ. ಜರ ಮೆರವಣಿಗೆ ಅಂದ್ರೆ ಬ- ಇದು ಮ- ಮಧ್ಯಾಹ್ನ ಮ- ಹನ್ನೆರಡು ಗಂಟೆಗೆ ಗೌಡರ ಮನೆಯಿಂದ ಈ ಬಾಳಿ ಕಂಬ ಬರ್ತಾವ, ಪೂಜಾರಿ ಮನೆಯಿಂದ ಇವು ಬ- ಇದು ಇದು ಇಲ್ರಿ ಕಳಸ ಬರ್ತದ. ಅವನ ಗಂಗಾ ಸ್ಥಳಕ್ಕೆ ಹೋಗಿ ಬಂದು ಆ ಮೆರವಣಿಗೆ ಆಗ್ತದ.
ಹನುಮಪ್ಪನೇ ಖರೆ, ಆದ್ರೆ ಅವು ಬೈಲಾದ್ರಿ ಅಂತಾರೆ. ಯಾಕಂತಂದ್ರೆ ಬೈಲಿನಲ್ಲಿ ಇದ್ದದ್ರ ಸಲುವಾಗಿ ಅಂದಿರ್ಬೇಕು ಅಂತ ತರ್ಕ ನಮ್ಮದು. ಬೈಲಾದ್ರಿ ಬೈಲಾದ್ರಿನೇ ಅಂತಾರೆ ಅವಾಗ ಮುಖ್ಯವಾಗಿ. ಆದ್ರೆ ಹನುಮಪ್ಪನೇ ಅವಾರ್ಡ್ಗಳಾಗ್ಯಾವ. ಆದ್ರಿಂದ ಜನರು ಏನು ಕೇಳ್ತಿ ಅದಕ್ಕೆ ಕಾಣಿಕೆ ಕೊಡ್ತಾರ. ಅವಾಗ ವಿಜೃಂಭಣೆಯಿಂದ ನಾವು ಸಾಕಷ್ಟು ಈಗ ವೇದಿಕೆ ಕಟ್ಟಿ ನಿರ್ಮಾಣ ಆಗ್ಯದ, ಕಂಪೌಂಡ್ ನಿರ್ಮಾಣ, ಗುಡಿ ಸುಭದ್ರವಾದ ಗುಡಿ, ಆ ಒಳಗೆ ಹೋಗ್ಲಿಕ್ಕೆ ಅಂಜಿಕೆ ಬರ್ತಿತ್ತು. ಆ ರೀತಿ ಗುಡಿ, ಮಂಗಲ ಭವನ ಎಲ್ಲ ಈ ಊರಿನ ಪ್ರತಿಯೊಬ್ಬ ವ್ಯಕ್ತಿನೂ ಸಹಕಾರ ಕೊಡ್ತಾರೆ ಇಲ್ಲಿ. ಆ ಕೆಲಸಕ್ಕೆ ಆ ದೇವರ ಹೆಸರು ಹೇಳಿದ್ರೆ ಎಷ್ಟಾದರೂ ಕೊಡ್ತಾರ, ಕೊರತೆನೇ ಇಲ್ಲ. ಕೊಟ್ಟನ ಅವರು ಅವರು ಭಕ್ತಿಯಿಂದ ಏನು ಬೇಡ್ಕೊಂತಾರೋ ಅದನ್ನ ಕೊಟ್ಟಾನ. ನೀವು ನಿಶಂಕುಶವಾಗಿ ಏನು ಸಂಶಯ ಇಲ್ಲಾರ್ದೆ ಹೇಳ್ಬೋದು, ಬೇಡಿದವ್ರಿಗೆ ಬೇಡಿದ್ದು ಕೊಡ್ತಾನ. ಶ್ರಮ ವಹಿಸ್ಬೇಕು, ಭಕ್ತಿ ತೋರಿಸ್ಬೇಕು. ನಾವು ಇವತ್ತೊಂದು ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ಗೆ, ನಾವು ಇಲ್ಲೇ ಸಣ್ಣ ಒಂದು ಸುಮಾರು ಹದಿನೈದು ವರ್ಷ ಇದ್ದಾಗ ಈ ದೀಡ್ ನಮಸ್ಕಾರ ಅಂತ ಹಾಕ್ತಾರ. ಸುಮಾರು ಅವಾಗ ಬೇಸಿಗೆ ಕಾಲ ದೀಡ್ ದೀಡ್ ಒಂದು ಒಂದು ಕಿಲೋಮೀಟರ್ ಅಂತೂ ಸಹಜ ಆಗ್ತಿತ್ತು. ಬೋರ್ನ ಹೊಳಿ ಅಂತದ ಅಲ್ಲಿಂದ ಹಾಕ್ತಿದ್ರು. ಬರ ಎರಡು ಮೂರು ಸುಮಾರ ಯಾರೋ ಒಬ್ಬ ಗೌಡ ಆ ಲಗ್ನಿ ಮುಳ್ಳೊಳಗೆ ಹಾದು ಬಂದನ್ರಿ. ಇಲ್ಲೇ ಲಗ್ನಿ ಮುಳ್ಳೊಳಗೆ ಮುಳ್ಳಿದ್ದು ಜನರು ಅಡ್ಡಾಡ್ತಿದ್ದಿಲ್ಲ ಅಂಥ ರಸ್ತೆಯಲ್ಲೇ ನೇರವಾಗಿ ಗುಡಿಗೆ ಬಂದ. ಅವೆಲ್ಲ ಇಂಥ ಅನೇಕ ಪೌಡಗಳನ್ನು ಮಾಡ್ಯಾರ. ಇವತ್ತು ಒಬ್ಬರು ಕಾಣಿಕೆ ಕೊಟ್ಟಾರ. ಎಂಥ ಕಾಣಿಕೆ? ಅನ್ನದಾಸೋಹಕ್ಕ ತಮ್ಮ ಜೀವಂತ ಇರೋ ತನಕನು ಅನ್ನದಾಸೋಹ ದಾಸೋಹ ಮನೋಹರ ದಾನಪ್ಪ ಚಿನಿವಾರ್ ಅಂತೇಳಿ ತಮ್ಮ ಜೀವನ ಇರುವವರೆಗೂ ಮೂರು ದಿನ ಕಂಡು ಬಿಟ್ಟು ಬಿಡದೆ ಮೂರು ದಿವಸ ಅಮಾಸಿ ಪಾಡ್ಡೆ ನಮ್ಮ ಜಾತ್ರೆ ತನ್ನ ಮೂರು ದಿನ ದಾಸೋಹ ಕೊಡ್ತೀನಿ ಅಂತೇಳಿ ಒಪ್ಕೊಂಡಾರ.
ಇದು ಬಹಳ ಪೌರಾಣಿಕ ಹಿನ್ನೆಲೆ ಉಳ್ಳ ಒಂದು ಜಾತ್ರೆ. ಈ ಜಾತ್ರೆಗೆ ಇಡೀ ನಮ್ಮ ಆ, ಅತಿ ಹೆಚ್ಚಿನ ನಮ್ಮ ತಾಲೂಕಿನ ಹೆಚ್ಚಿ ಅತಿ ಹೆಚ್ಚಿನ ಜನಸಂಖ್ಯೆ ನೌಕರಿ ಇರುವಂಥ ಹಳ್ಳಿ ಇದು. ಈ ಹಳ್ಳಿಗೆ ಎಲ್ಲ ಕಡೆ, ಎಲ್ಲ ರಾಜ್ಯ ತುಂಬ ಎಲ್ಲ ಕಡೆ ನೌಕರಿ ಅದಾರ. ಆದ್ರೆ ಈ ಜಾತ್ರೆಗೆ ಪ್ರತಿ ವರ್ಷ ಎಲ್ಲರೂ ತಪ್ಪದೆ ಬಂದು ಹೋಗ್ತಾರ. ಜಾತಿ ಎಲ್ಲ ಭೇದ ಭಾವ ಮರೆತು ಎಲ್ಲರೂ ಸೇರಿ ಜಾತ್ರೆ ಮಾಡ್ತೀವಿ. ಅವರು ಎದುರಿನವಾಗ ನೀರ್ ಎರೆಸ್ತಾರ, ಅವರು ಜಬ್ರಿಲಿತ್ರ ಹೊಡಿತಾರ. ಜಬ್ರಿಲಿತ್ರ ಹೊಡಿದಿತ್ರ ಜಬ್ರಿಲಿತ್ರ ಹೊಡಿಸ್ಕೊಂಡೋಗಿ ಯಾವುದೇ ಪೆಟ್ಟಾಗಿರುವುದಿಲ್ಲ. ಯಾಕಪ್ಪ ಅಂತಂದ್ರ ಆ ಪೆಟ್ಟು ನಮ್ಮ ಮಾರುತೇಶ್ವರ ಬೈಲಾದ್ರೇಶ್ವರನಿಗೆ ಬೀಳುತ್ತೆ. ಮುಂಜಾನೆದ್ದು ಆರು ಗಂಟೆಗೆ ನೋಡಿದ್ರೆ ಅಲ್ಲಿ ಆ, ನಮ್ಮ ಬೈಲಾದೇಶ್ವರ ಏನ ಮೂರ್ತಿಗೆ ಏನಿರ್ತಾವೋ ಅಲ್ಲೆಲ್ಲ ಕಲಿ ಕಾಣಿಸ್ತಾವ ಅಂತ ಹೇಳಿ ಹಿಂದ್ಲಿತ್ರ ಹಿರಿಯರು ಹೇಳುವ ಒಂದು ಪ್ರತೀತಿ ಐತೆ ಅದು.
ಪ್ರಭು ಶ್ರೀರಾಮಚಂದ್ರನ ಪರಮಭಕ್ತ ಶ್ರೀ ವೀರಾಂಜನೇಯ ಮಹಾಸ್ವಾಮಿ ಇಲ್ಲಿ ಶ್ರೀ ಬೈಲಾದ್ರೇಶ್ವರನಾಗಿ ನೆಲೆ ನಿಂತು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಿದ್ದಾರೆ. ಯುಗಾದಿ ಪಾಡ್ಯ ಮರುದಿನದಂದು ನಡೆಯುವ ಜಬರಿ ಮೆರವಣಿಗೆ ಹಾಗೂ ಕೊಂಡ ತುಳುಕಿಸುವುದಕ್ಕೆ ಪ್ರಸಿದ್ಧಿಯನ್ನ ಈ ಜಾತ್ರೆ ಪಡೆದಿದೆ. ಬೈಲಾದ್ರೇಶ್ವರನಿಗೆ ಎಲೆ ಕುಂಕುಮ ಪೂಜೆ ಊರಗೌಡರ ಮನೆಯಿಂದ ಬಾಳೆಕಂಬ, ಅರ್ಚಕರ ಮನೆಯಿಂದ ಕಲಶದ ಮೆರವಣಿಗೆಯ ಮೂಲಕ ತರಲಾಯಿತು. ಸಾಯಂಕಾಲ ಹುಡೆಯದ ಗಡ್ಡಿ ಶ್ರೀ ಲಕ್ಷ್ಮೀ ಗುಡಿಯಿಂದ ಸಕಲ ಮಂಗಲ ವಾದ್ಯಗಳೊಂದಿಗೆ ಜಬರಿ ಮೆರವಣಿಗೆ ನಡೆಯಿತು. ಹಡಗಲಿ ಗ್ರಾಮದಿಂದ ಬಾಬಾ ಬಂದ ನಂತರ ಶ್ರೀ ಬೈಲಾದ್ರೇಶ್ವರನ ಕೊಂಡ ತುಳುಕಿಸಿ ಜಬರಿಯಿಂದ ಹೊಡೆಯುವ ಕಾರ್ಯಕ್ಕೆ ಚಾಲನೆ ದೊರಕಿತು. ಕೊಂಡ ತುಳುಕಿಸಿದ ನೀರನ್ನ ಹೊಸ ಮಡಿಕೆಯಲ್ಲಿ ತುಂಬಿಕೊಂಡು ಭಕ್ತರ ಮೇಲೆ ಹಾಕುತ್ತಾರೆ. ನೀರು ಹಾಕಿಸಿಕೊಂಡವರು ನೀರು ಹಾಕಿದವರಿಗೆ ಜಬರಿಯಿಂದ ಹೊಡೆಯುತ್ತಾರೆ. ಈ ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ಓಕುಳಿ ಜಬರಿ ಮೆರವಣಿಗೆಯಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಎಲ್ಲ ಭಕ್ತರು ಸೇರಿ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ.
ಜಾತ್ರಾ ಮಹೋತ್ಸವ ಸಮಿತಿಯ ಸಿದ್ದನಗೌಡ ಪಾಟೀಲ್, ಎಸ್ ಬಿ ಪೂಜಾರಿ, ಕೂಡ್ಲಪ್ಪ ಪಂಪನವರ್, ಸಾಬಣ್ಣ ತಲವಾರ್, ಮನೋಹರ್ ಚಿನವಾರ್, ಬಸವರಾಜ್ ಕಂಟಿ, ಎಚ್ ಬಿ ಮಲಗೌಡರ್, ಬಸಪ್ಪ ನಾರ್ಗಲ್, ಬಾಪುಗೌಡ ದೇಸಾಯಿ ಸೇರಿದಂತೆ ಹಡಗಲಿ, ಮದರಿ, ಏರ್ಗಲ್, ಮುದ್ದೇಬಿಹಾಳ, ತಂಗಡಗಿ ಸುತ್ತಮುತ್ತಲಿನ ಬೈಲಾದ್ರೇಶ್ವರ ಭಕ್ತರು ಭಾಗವಹಿಸಿದ್ದರು. ಜಾತ್ರೆಯ ಮೂರು ದಿನವೂ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳು ಜರುಗಿದವು. ಶ್ರದ್ಧಾ, ಸಂಸ್ಕೃತಿ ಮತ್ತು ಸೌಹಾರ್ದ ಅದ್ಭುತ ಸಂಕಲನವಾಗಿದ್ದ ಶ್ರೀ ಬೈಲಾದ್ರೇಶ್ವರ ಜಾತ್ರಾ ಮಹೋತ್ಸವ ಭಕ್ತರಿಗೆ ಪರಮಾನಂದ ನೀಡಿದ ಮಾತ್ರವಲ್ಲದೆ ಸಮಾಜದ ವಿವಿಧ ವರ್ಗಗಳ ಜನರನ್ನ ಏಕತೆಯ ಪಥದತ್ತ ಸೇರಿಸಿದ ಅಪೂರ್ವ ಆಧ್ಯಾತ್ಮಿಕ ಉತ್ಸವವಾಯಿತು.